ಸ್ನೇಹಿತರೆ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ Nagaಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ನಾನು ನಾಗರಾಜು ವಿ. ನಾನು ಮೊನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದೇನಂದ್ರೆ ವರಿಷ್ಠ ನಾಗರಿಕರ ಸಮಸ್ಯೆಗಳು ಮತ್ತು ಸಮಾಧಾನಗಳು. ಈ ಮಾಲಿಕೆಯಲ್ಲಿ ಇದು ನನ್ನ ಎರಡನೆಯ ಎಪಿಸೋಡ್. ಮೊದಲನೇದಾಗಿ ಏನಂತಂದ್ರೆ, ಸಮಸ್ಯೆಗಳು ಎಲ್ಲರಿಗೂ ಇರುತ್ತೆ. ಅದರಲ್ಲಿ ವರಿಷ್ಠ ನಾಗರಿಕರಿಗೆ ಮತ್ತಷ್ಟು ಹೆಚ್ಚು ಸಮಸ್ಯೆಗಳು ಇರುತ್ತೆ. ಸಮಸ್ಯೆಗಳು ಯಾವಾಗ ಸಮಸ್ಯೆಗಳಾಗ್ತವೆ ಅಂದ್ರೆ, ಅವುಗಳನ್ನು ಸಮಸ್ಯೆ ಅಂತ ಅಂದ್ಕೊಂಡಾಗ್ಲೇ ಅವು ಸಮಸ್ಯೆ ಆಗ್ತವೆ. ಅದೇನೇ ಇರಲಿ, ಈಗ ನಾನು ಮೊದಲನೇದಾಗಿ ಮೊದಲನೇ ಸಮಸ್ಯೆ ಏನು ವರಿಷ್ಠ ನಾಗರಿಕರಲ್ಲಿ ಅನ್ನೋ ವಿಷಯವನ್ನ ಇವತ್ತು ಹೇಳ್ತೀನಿ. ನೋಡಿ, ವರಿಷ್ಠರಲ್ಲಿ ಒಂದು ಭಾವನೆ ಯಾವಾಗ್ಲೂ ಇರುತ್ತೆ, ಅದು ಅಸುರಕ್ಷತೆಯ ಭಾವನೆ, ಅಂದ್ರೆ feeling of insecurity. ಸತ್ಯ ಹೇಳ್ಬೇಕಂದ್ರೆ ಈ ಭಾವನೆ ಎಲ್ಲಾ ಜನಗಳಲ್ಲೂ ಇರುತ್ತೆ, ಈ ಯುವ ಜನಾಂಗದಿಂದ ಹಿಡಿದು ಎಲ್ಲ ಟೈಮ್ನಲ್ಲೂ ಇರುತ್ತೆ. ಆದ್ರೆ ಯುವಕಾವಸ್ಥೆಯಲ್ಲಿ ಅಂದ್ರೆ ಯೌವನಾವಸ್ಥೆಯಲ್ಲಿ ನಾವೇನ್ ಮಾಡ್ತೀವಿ, ನಾವು ಆ ದುಡಿಯುವ ಅಥವಾ ನಾವು ಒಂದು ಕರಿಯರ್ ಅಥವಾ ಓದುವ ಯಾವುದೋ ಒಂದು ದೃಷ್ಟಿ ಅಥವಾ ಲಕ್ಷ್ಯವನ್ನು ಇಟ್ಕೊಂಡು ಮುನ್ನಡ್ಕೊಂಡು ಹೋಗ್ತಾ ಇರುವಾಗ ಇದೆಲ್ಲ ನಮ್ಗೆ ಕಾಣೋದು ಇಲ್ಲ, ಮತ್ತೆ ನಾವು ಅದನ್ನ ಯೋಚನೆ ಮಾಡೋದು ಇಲ್ಲ. ಎಲ್ಲ ಮುಗಿದು ಸೇವಾ ನಿವೃತ್ತಿ ಆದಾಗ್ಲೋ, ನಮ್ಮ ದೇಹದಲ್ಲಿ ಶಕ್ತಿಯನ್ನ ಕಳೆದುಕೊಂಡಾಗ್ಲೋ ನಮಗೆ ಅಸುರಕ್ಷತೆಯ ಭಾವನೆ ತುಂಬಾ ಕಾಡ್ತಾ ಇರುತ್ತೆ. ಈ ಅಸುರಕ್ಷತೆ ಭಾವನೆ ಯಾಕೆ ಬರುತ್ತೆ ಅಂತ ಒಂದ್ಸಲ ಯೋಚನೆ ಮಾಡಿದ್ರೆ, ಹಿಂದೆ ಯಾವಾಗೋ ಯಾವಾಗ್ಲೋ ಆದ ಕೆಲವು ಘಟನೆಗಳಿರ್ಬೋದು ಅಥವಾ ಪರಿಸ್ಥಿತಿಗಳಿರ್ಬೋದು, ಅಥವಾ ಬೇರೆ ಯಾರಿಗೋ ಆದ ಕೆಲವು ಘಟನೆಗಳು ಅಥವಾ ಪರಿಸ್ಥಿತಿಗಳಿರ್ಬೋದು, ಅಥವಾ ಮುಂದೆ ಏನಾಗುತ್ತೋ ಅನ್ನುವಂಥ ಭಯಗಳಿರ್ಬೋದು. ಇವೆಲ್ಲವೂ ದೃಷ್ಟಿಯಿಂದ ನಾವು ಅಸುರಕ್ಷರು ಅನ್ನೋ ಭಾವನೆ, ನಮಗೆ ಸೆಕ್ಯೂರಿಟಿ ಇಲ್ಲ ಅನ್ನೋ ಭಾವನೆ ನಮ್ಮನ್ನ ಕಾಡ್ತಾ ಇರುತ್ತೆ. ನೆನಪಿರ್ಲಿ, ಇದು ಭಾವನೆ ಮಾತ್ರ.
ವಸ್ತು ಸ್ಥಿತಿಯನ್ನ ಅರ್ಥ ಮಾಡ್ಕೊಂಡ್ರೆ ಸಾಮಾಜಿಕವಾಗಲಿ, ಆರ್ಥಿಕವಾಗಲಿ ಅಥವಾ ದೈಹಿಕವಾಗಲಿ ನಾವೆಷ್ಟು ಸಾಮರ್ಥ್ಯವನ್ನು ಹೊಂದಿದ್ದೇವೆ ಅಂತ ನಾವು ತಿಳ್ಕೊಂಡ್ರೆ ಆ ಅಸುರಕ್ಷತೆಯ ಭಾವನೆ ಕಡಿಮೆ ಆಗುತ್ತೆ. ನೋಡಿ, ಆರ್ಥಿಕವಾಗಿ ನಮಗೆ ಸಮಸ್ಯೆ ಇದ್ರೆ ಅದನ್ನು ಪರಿಹರಿಸ್ಕೊಳ್ಳೋಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ಬೋದು. ಅಂದ್ರೆ ಆಹಾರ ಸಮಸ್ಯೆ ಇದ್ರೆ ಸರ್ಕಾರ ಕೊಡುವಂತಹ ಫ್ರೀ ಸವಲತ್ತುಗಳನ್ನು ಉಪಯೋಗಿಸ್ಕೊಳ್ಬಹುದು. ದೈಹಿಕವಾದ ಸಮಸ್ಯೆ ಇದ್ರೆ ಅದಕ್ಕೆ ಫ್ರೀಯಾಗಿ ಆರೋಗ್ಯ ತಪಾಸಣೆ ಮತ್ತೆ ಆರೋಗ್ಯ ಎಲ್ಲಿ ಸಿಗತ್ತೆ ಅಂತ ಹುಡುಕ್ಬೋದು. ಸಾಮಾಜಿಕ ಸಮಸ್ಯೆಗಳಿದ್ರೆ ಅದನ್ನು ಹೇಗೆ ಬರಸ್ ಬಗೆಹರಿಸ್ಕೊಳ್ಬೋದು ಅಂತೆಲ್ಲ ಯೋಚನೆ ಮಾಡ್ಬೋದು. ಆದ್ರೆ ಅಸುರಕ್ಷತೆ ಅನ್ನುವಂಥದ್ದು ಒಂದು ಭಾವನೆ ಮಾತ್ರ. The feeling of insecurity, that itself is is insecurity ಅಲ್ಲ, ಅದು feeling of insecurity ಅಂತ. ಅದು ಭಾವನೆಗಳಲ್ಲೇ ನಾವು ಇನ್ಸೆಕ್ಯೂರಿಟಿಯನ್ನು ಫೀಲ್ ಮಾಡ್ತೀವಿ. ಅಂದ್ರೆ ಈಗ ನೋಡಿ, ನಾನು ಮೊದಲೇ ಕೆಲವೊಂದು ವಿಡಿಯೋದಲ್ಲಿ ಹೇಳಿದಾಗೆ ಮನುಷ್ಯ ಒಂದು ವಯಸ್ಸಿಂದ ಒಂದು ವಯಸ್ಸಿನವರೆಗೆ, ಅಂದ್ರೆ ಬಾಲ್ಯದಿಂದ ಆ ಮುಪ್ಪು ಆರಂಭವಾಗುವವರೆಗೆ ಅಥವಾ ಮಧ್ಯ ವಯಸ್ಸಿನವರೆಗೆ ಅವರ ಸ್ನೇಹಿತರು, ಸಂಬಂಧಗಳು ಕೂಡ್ಕೊಳ್ತಾ ಹೋಗ್ತವೆ. ಅದೇ ಇಳಿ ವಯಸ್ಸಿಗೆ ಬಂದ ಹಾಗೆ ಅವರ ಸಂಬಂಧಗಳು ದೂರ ಆಗ್ತಾ ಹೋಗ್ತವೆ, ಸ್ನೇಹಿತರು ದೂರ ಆಗ್ತಾ ಹೋಗ್ತಾರೆ, ಮತ್ತೆ ಒಂಟಿತನ ಪ್ರಾರಂಭ ಆಗುತ್ತೆ. ಆ ಅವಸ್ಥೆಯಲ್ಲಿ ಅಸುರಕ್ಷತೆಯ ಭಾವನೆ ಮನುಷ್ಯನಿಗೆ ಬರುತ್ತೆ. ಅದಕ್ಕೆ ಹೇಗೆ ಪರಿಹಾರ ಮಾಡ್ಕೊಳ್ಬೇಕು? ಒಂದು ಒಂದು ಈ ಪ್ರಪಂಚದಲ್ಲಿರುವವರೆಲ್ಲರೂ ಅಸುರಕ್ಷಿತರೆ. ಯಾರು ಟೋಟಲ್ ಸೆಕ್ಯೂರ್ಡ್ ಅನ್ನೋ ವ್ಯಕ್ತಿ ಇಲ್ಲ, ಸಂಪೂರ್ಣ ಸುರಕ್ಷಿತ ವ್ಯಕ್ತಿ ಅಂತ ಯಾರೂ ಇಲ್ಲ. ಹಾಗಾಗಿ ನಮ್ಮದೇನು ವಿಶೇಷ ಅಲ್ಲ, ಅಲ್ವೇ? ಜೊತೆಗೆ ಇನ್ನೊಂದೇನಪ್ಪ ಅಂತಂದ್ರೆ, ಈ ಅಸುರಕ್ಷತೆಯ ಕಾರಣ, ಈ ಭಾವನೆ ಬರ್ಲಿಕ್ಕೆ ಕಾರಣಗಳು ಏನಿರಬಹುದು ಅಂತ ನಾವು ವರ್ತಮಾನದಲ್ಲಿ ಅದನ್ನೆಲ್ಲವನ್ನೂ ನೋಡಿದಾಗ ಅದು ಹೆಚ್ಚಿನದು ಅಸುರಕ್ಷತೆ ಆಗಿರೋದೇ ಇಲ್ಲ. ಯಾಕಂದ್ರೆ ನಾವು ಬದುಕ್ತಾ ಇರೋದು ವರ್ತಮಾನದಲ್ಲಿ. ಭವಿಷ್ಯದಲ್ಲಿ ಏನೋ ಆಗಬಹುದು ಎನ್ನುವ ಆಲೋಚನೆ ಅಥವಾ ಭಯದಲ್ಲಿ ನಾವು ಅಸುರಕ್ಷತೆಯ ಭಾವನೆಯನ್ನ ಹೊಂದುತ್ತೀವಿ.